ಓ,
ಬನ್ನಿ ಈ ಕಡೆ.
ನನಗೆ ಬೇಕು ಅಂತ ಸಿಗ್ತೀನಿ.
ಅದು ಹೆಂಗೆ ಆಮೇಲೆ ಅವರು ಆಲ್ಟರ್ ಮಾಡ್ಕೋತಾರ ಗೊತ್ತಿಲ್ಲ.
ಹಾ, ಜೋನ್ಸ್ತಾ ಇದೆ.
ಅದು ಜೋನ್ಸದ್ 6 6 ಬೇಕು ಅಂತ ಹೇಳಿದ್ರು, ಅದಕ್ಕೆ ಕೇಳೋಣ ಅಷ್ಟೇ. ಮಿಕ್ಕಿದ್ದು ಅದೇ ಅಕ್ಕಿ ಒಂದು ಬೇಕು.
Hi all, welcome back to my channel Rakshitha vlogs. ಇವತ್ತಿನ ವ್ಲಾಗಲ್ಲಿ ನಾನು ಗೃಹಪ್ರವೇಶ ಟೈಮಲ್ಲಿ ಇವಾಗ ಮನೆ ಕಿಚನ್ ಆಗಿರ್ಬೋದು, ಕಿಚನ್ಗೆ ಇವಾಗ ಎಲ್ಲ ಡೆಕೋರೇಷನ್ ಎಲ್ಲ ಮಾಡ್ತಾರಲ್ಲ, ಅದು ಇವಾಗ ಟ್ರೆಂಡಿಂಗ್ ಆಗಿದೆ. ನಾನು ಕೆಲವೊಂದಷ್ಟು ಹೌಸ್ ವಾರ್ಮಿಂಗ್ ಫಂಕ್ಷನ್ಗೆ ಹೋದಾಗ ನಾನು ಏನು ನೋಡಿದ್ದೀನಿ ಆ ಡಿಸೈನ್ಸ್ನ ನಾವು ಇಲ್ಲಿ ಇವಾಗ ಎಕ್ಸಿಕ್ಯೂಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದೊಂದು ಶಾರ್ಟ್ ವೀಡಿಯೋ ಆಗಿರುತ್ತೆ. ನಾವು ಯಾವ ಯಾವ ಥರ ರೆಡಿ ಮಾಡಿದ್ದೀವಿ ಅಂತ ಒಂದು ಐಡಿಯಾ ಬರುತ್ತೆ ನಿಮಗೂ ನೋಡಿದ್ರೆ. ಇದು ಎಲ್ಲ ನಮ್ಮ ಹತ್ರ ಅಕ್ಕ ಹತ್ರ ಐಟಮ್ಸ್ ಪ್ರತಿಯೊಂದು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು. ಇನ್ನೊಂದು ದಿವಸನೇ ಕಾಲ್ ಮಾಡಿ ಹೇಳಿದರು, ಅಂದರೆ ಇದೆಲ್ಲ ಇದೆ, ಅಂದರೆ ರಾತ್ರಿ ರೆಡಿ ಮಾಡ್ಕೊಳ್ಳೋಣ ಅಂತ. ಹ್ಞೂ ಸರಿ ಅಂದ್ಬಿಟ್ಟು ಇವಾಗ ಈಗ ಹಿತ್ತಾಳೆ ಐಟಮ್ಸ್ ಎಲ್ಲ ಎಷ್ಟೊಂದಿದೆಲ್ಲ ಇವಾಗ ಅದೆಲ್ಲ ಟ್ರೆಂಡಿಂಗ್ ಆಗಿರೋದ್ರಿಂದ ಒಂದರಲ್ಲೆಲ್ಲ ಫ್ಲವರ್ಸ್ ಇಡೋಣ ಅದು ಇದು ಅಂತ ಎಲ್ಲರೂ ಪ್ರತಿಯೊಬ್ಬರೂ ಎಲ್ಲ ನಾವು ಅಕ್ಕ ಮಕ್ಕಳು ಎಲ್ಲರೂ ಅಷ್ಟೇ ಎಲ್ಲ ಸೇರಿಕೊಂಡು ಒಂದೊಂದು ಈ ಥರ ಮಾಡೋಣ ಈ ಥರ ಮಾಡೋಣ ಅಂತ ಎಲ್ಲ ಮಾಡಿದ್ದು. ತುಂಬಾ ಚೆನ್ನಾಗಿ ಬಂತು, ನೀವು ನೋಡ್ಬೋದು. ನಾವು ನನ್ನ ಲಾಸ್ಟ್ ವ್ಲಾಗಲ್ಲಿ ತೋರಿಸಿದ್ದೆ ಒಂದು ಡೆಕೋರೇಷನ್ ಫ್ಲವರ್ಗೆ ಇದೊಂದು ಕಿಚನಲ್ಲಿ ಇಡೋಣ ಅಂದ್ಬಿಟ್ಟು ಅದಕ್ಕೆ ವೆಜಿಟೇಬಲ್ಸ್ ಎಲ್ಲ ಹಾಕ್ಸಿದ್ದಿದ್ದು. ಅದು ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ ಅಂತ ಅದು ಒಂದು ಸೈಡಲ್ಲಿ ಇಟ್ಕೊಂಡಿದ್ವಿ. ಇವಾಗ ಅಡುಗೆ ಮನೆ ಅಂತ ಅಂದಮೇಲೆ ಅನ್ನಪೂರ್ಣೇಶ್ವರಿ ವಿಗ್ರಹ ಅದನ್ನು ಇಟ್ಬಿಟ್ಟು ಲಕ್ಷ್ಮೀ ಥರ ಅದನ್ನು ಒಂದು ಸ್ಟ್ಯಾಂಡ್ ಮೇಲೆ ಇಟ್ಬಿಟ್ಟು ಆ ಕಡೆ ಈ ಕಡೆ ಆನೆದು ಸ್ಟ್ಯಾಂಡ್ ಇಟ್ಬಿಟ್ಟು ಅದ್ರ ಮೇಲೆ ದೀಪ ಇಟ್ಟಿದ್ವಿ. ತುಂಬಾ ಚೆನ್ನಾಗಿ ಬಂದಿತ್ತು. ದೇವ್ರಿಗೆ ಈಗ ಅಲಂಕಾರ ಮಾಡ್ತಾಯಿದ್ದೀನಿ. ಅದ್ರ ಮುಂದೆ ನಾನು ಏನಿದೆ ನೈವೇದ್ಯ ಥರ ಅಂದರೆ ಒಂದು 9 ಇಲ್ಲ 7 ನವಧಾನ್ಯ ಇಡೋಣ ಅಂದ್ಬಿಟ್ಟು ಅದಕ್ಕೂ ಒಂದು ಪ್ಲೇಟಲ್ಲಿ ಎಲ್ಲ ಡೆಕೋರೇಟ್ ಮಾಡಿದ್ವಿ. ಲಾಸ್ಟ್ ಎಲ್ಲ ರಾತ್ರಿ ಹೋಮ ಎಲ್ಲ ಆದಮೇಲೆ ಒಂದು 10 o'clock start ಮಾಡಿದ್ವಿ. ಮಕ್ಕಳೆಲ್ಲ ಮಲ್ಕೊಂಡಿದ್ರು. ಇದೆಲ್ಲ ಅರೇಂಜ್ ಮಾಡ್ಕೊಂಡಿದ್ವಿ. ಮತ್ತು 500 ಹೇಳಿದರು ಹಿಂದಿನ ದಿವಸನೇ, ಇದು ಒಲೆ ಎಲ್ಲ ರೆಡಿ ಮಾಡ್ಕೊಬೇಕು, ಇಷ್ಟು ಜಾಗ ಬಿಟ್ಟು ನೀವು ಇನ್ನು ಮಿಕ್ಕಿದ್ದು ಏನಾದರೂ ಮಾಡ್ಕೊಳ್ಳಿ ಅಂತ. ಅಲ್ಲಿ ಒಲೆಗೂ ಅಷ್ಟೇ ರೆಡಿ ಮಾಡಿದ್ವಿ. ಅದೂ ಒಂದು ಚೆನ್ನಾಗಿ ಬಂದಿತ್ತು ಆ ಸ್ಪೇಸೂ ಕೂಡ. ಇವಾಗ ದೇವರು ಅಷ್ಟೇ ಅದು ಹಾಕಿದ ತಕ್ಷಣವೇ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡಿ ಈ ಥರ ಡೆಕೋರೇಟ್ ಮಾಡಿದ್ವಿ. ಇದು ಫುಲ್ಲು ಡೆಕೋರೇಟ್ ಆದಮೇಲೆ ಮಾಡಿರೋದು. ಆ ಬ್ಲ್ಯಾಕ್ ಗ್ರಾನೈಟ್ ಮೇಲೆ ಏನು ನಾವು ರಂಗೋಲಿ ಬಿಟ್ಟಿದ್ವಿ ಅದಂತೂ ಹೈಲೈಟ್ ಆಗಿತ್ತು. ಒಂದು ಸೇರಲ್ಲಿ ಅಕ್ಕಿ ಎಲ್ಲ ಹಾಕಿ ಅದಕ್ಕೆ ರೋಸ್ ಪೆಟಲ್ಸ್ ಹಾಕಿ ಮಧ್ಯದಲ್ಲಿ ಲಕ್ಷ್ಮಿ ಇಟ್ಟಿದ್ವಿ. ಆ ಕಡೆ ಈ ಕಡೆ ದೀಪನೂ ಹಚ್ಚೋಣ ಮತ್ತು ಅರ್ಶಿನ ಕುಂಕುಮ ಅದೆಲ್ಲ ಇಟ್ಟಿದ್ವಿ. ಇದು ಬೆಳಗ್ಗೆ ಹಾಲು ಉಗ್ಸೋದಕ್ಕೆ ಇದು. ಈ ಕಡೆ ಬಂದರೆ ಇವಾಗ ದೀಪಕ್ಕೂ ಅಲಂಕಾರ ಮಾಡಿದ್ವಿ. ಆ ವೈಟ್ ಸಾಮಂತಿಗೆ ಹೂವು ಏನಿದೆ ಅದಂತೂ ಹೈಲೈಟ್ ಆಗಿತ್ತು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ದೀಪ ಹಚ್ಚೋ ಥರ ಫುಲ್ಲು ಎಲ್ಲ ರೆಡಿ ಮಾಡಿದ್ವಿ. ಬೆಳಗ್ಗೆ ಬಂದು ಅಲ್ಲಿ ಹಾಲು ಉಗ್ಸೋಕ್ಕೆ ಮುಂಚೆ ದೀಪ ಎಲ್ಲ ಹಚ್ಚಿ ಮಾಡೋ ಥರ ಅದನ್ನು ರೆಡಿ ಮಾಡಿಟ್ಟಿದ್ವಿ.
ನೋಡಿ, ಇದನ್ನು ಅಷ್ಟೇ ಪರ್ಪಲ್ ವೈಟ್ ಹೂವು ಹಾಕಿದ್ವಿ. ತುಂಬಾ ಹೈಲೈಟಾಗಿ ಚೆನ್ನಾಗಿ ಕಾಣ್ತಿತ್ತು. ನಾನು ಇನ್ನೊಂದು ವಾಸ್ ಅದೇನು ಹೇಳಿದೆ ಅದು ನೋಡಿ ಈ ಕಡೆ ಇಟ್ಟಿದ್ದೀವಿ ಇವಾಗ ಇದ್ರ ಪಕ್ಕ ವೆಜಿಟೇಬಲ್ಸ್ದು. ನಾವು ಅವ್ರಿಗೆ ಡೆಕೋರೇಷನ್ ಅವ್ರಿಗೆ ಹೇಳಿದ ತಕ್ಷಣ ಅವರೂ ಅಷ್ಟೇ ಒಂದು ಒಳ್ಳೆ ಐಡಿಯಾ ಚೆನ್ನಾಗಿದೆ ಅಂದ್ಬಿಟ್ಟು ಅವರೂ ಎಲ್ಲ ಮಾಡಿಕೊಟ್ರು. ಇದು ಒಂದೇ ನಾವು ಸಪ್ರೇಟಾಗಿ ಏನಕ್ಕೆ ವ್ಲಾಗ್ ಮಾಡ್ತಾಯಿದ್ದೀನಿ, ಚಿಕ್ಕ ವ್ಲಾಗ್ ಆಗಿದ್ರು ಅಂದರೆ ಒಂದು ಡೀಟೇಲ್ ಆಗಿರುತ್ತೆ. ಯಾರಿಗಾದರೂ ನೋಡೋವಾಗ ಅಂದರೆ ತುಂಬ ಎಲ್ಲ ವೀಡಿಯೋಸು ಮಿಕ್ಸ್ ಮಾಡಿ ಈ ಥರ ಹಾಕಿದ್ರೆ ಅಷ್ಟು ಓಕೆ ಓಕೆ ಅನ್ಸಲ್ಲ ಅಂದ್ಬಿಟ್ಟು ಈ ಕಡೆ ಎರಡು ವಾಸಲ್ಲಿ, ಒಂದು ವಾಸಲ್ಲಿ ನಾವು ಫ್ರೂಟ್ಸ್ ಇಟ್ಟಿದ್ವಿ, ಅದು ನೀರು ತುಂಬಿಟ್ಟು, ಇನ್ನೊಂದು ವಾಸಲ್ಲಿ ಫ್ಲವರ್ಸ್ ಇಟ್ಟಿದ್ವಿ, ಅದು ಬೊಕ್ಕೆ ಫ್ಲವರ್ಸು. ಈಚೆಗಡೆನೂ ಅಷ್ಟೇ ಅಲ್ಲೂ ಡೆಕೋರೇಷನ್ ಎಲ್ಲ ಮಾಡ್ತಾಯಿದ್ರು. ಒಬ್ಬೊಬ್ಬರು ಒಂದೊಂದು ಕಡೆ ಮಾಡಿಕೊಂಡು ಫುಲ್ಲು ಬ್ಯುಸಿಯಾಗಿದ್ರಿ. ಇಲ್ಲಿ ಹಾಲು ಉಗ್ಸೋದ್ ಹತ್ರನೂ ಅಷ್ಟೇ ಇದೊಂಥರ ಹೈಲೈಟಾಗಿ ತುಂಬಾ ಚೆನ್ನಾಗಿ ಬಂದಿತ್ತು. ಆ ಆನೆ ಏನಿದೆ ಅದೂ ಅಷ್ಟೇ, ಅಂದರೆ ಅಕ್ಕ ಹತ್ರ ಫುಲ್ಲು ಎಲ್ಲನೂ ರೆಡಿ ಇತ್ತಲ್ಲ ಐಟಮ್ಸು, ನಮ್ಗೆ ಅಷ್ಟು ಇದಾಗಲಿಲ್ಲ. ಇರೋದ್ರಲ್ಲೇ ನಾವು ಏನೇನಿತ್ತು ಅದರೆಲ್ಲ ನೀಟಾಗಿ ಕಂಪ್ಲೀಟಾಗಿ ಇರೋದ್ರಲ್ಲಿ ಮಾಡಿದ್ವಿ. ತುಂಬಾ ಹೈಲೈಟಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಯಾರಿಗಾದ್ರೂ ಇವಾಗ ಮನೆ ಗೃಹಪ್ರವೇಶ ಅಂತಂದರೆ ಈ ಥರ ಡೆಕೋರೇಷನ್ ಮಾಡೋರನ್ನ ಕರೆಸ್ತಾರೆ. ಕಿಚನ್ ಡೆಕೋರೇಷನ್, ಇವಾಗ ಹೌಸ್ ಡೆಕೋರೇಷನ್ ಜೊತೆಗೆ ಇದನ್ನು ಮಾಡಿರ್ತಾರೆ. ನಮ್ಮದು ಒಂಥರ ಇನ್ನೋವೇಟಿವ್ ಆಗಿ ನಾವು ಏನು ಮಾಡ್ತೀವಿ ಅನ್ನೋದು ಇರಬೇಕಲ್ಲ ನಮ್ಮ ಟ್ಯಾಲೆಂಟ್ಗೋಸ್ಕರ ಮನೆಯವ್ರು ಎಲ್ಲರೂ ಸೇರ್ಕೊಂಡು ಫ್ಯಾಮಿಲಿ ಎಲ್ಲ ಸೇರ್ಕೊಂಡು ಮಾಡಿದ್ದಿದ್ದು. ತುಂಬಾ ಔಟ್ಲುಕ್ ಚೆನ್ನಾಗಿ ಬಂದಿತ್ತು. ಎಲ್ಲರೂ ಬಂದಿದ್ದವರೆಲ್ಲನೂ ಹೇಳಿದ್ರು ತುಂಬ ಚೆನ್ನಾಗಿ ಬಂದಿದೆ ಅಂತ. ಈ ಕಡೆ ಏನಿದೆ ಇದು ಹಸು ಅದೆಲ್ಲ ಇಟ್ಬಿಟ್ಟು ಇಲ್ಲಿ ವಾಸ್ ಎಲ್ಲ ಈ ಕಡೆ ರಚಿತಾ ಎಲ್ಲ ಈ ಕಡೆ ಡೆಕೋರೇಟ್ ಮಾಡಿದರು. ದೇವ್ರ ಮನೆ ಹತ್ರನೂ ಡೆಕೋರೇಟ್ ಮಾಡಬೇಕಾಗಿತ್ತು. ದೇವ್ರ ಫೋಟೋ ಇಡೋಕ್ಕೆ ಮುಂಚೆ ಅಲ್ಲಿ ಮಾಡೋಂಗಿರ್ಲಿಲ್ಲ ಅಂತ ಆ ಕಡೆದಾಗಿರಲಿಲ್ಲ. ಇದು ಫುಲ್ಲು ಇವಾಗ ಫೋಟೋಸ್ ಏನಿದೆ ಅದು ಶೇರ್ ಮಾಡಿದ್ದೀನಿ ಇವಾಗ ಲಾಸ್ಟಲ್ಲಿ. ಇದಾಗಿತ್ತು ಇದೊಂದು ಚಿಕ್ಕದು House Warming Kitchen Decoration ಅಂತಲೇ ಹೇಳ್ಬೋದು. Thank you for watching.